ನನ್ನ ಕೊಲೀಗ್ ಪ್ರಶಾಂತ್ ನಾಥ್ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಸಿದ್ದರಾಮಯ್ಯನವರನ್ನ ಬೆಂಬಲಿಸುವ ಪಡೆ, ಅವರ ವೋಟ್ ಬ್ಯಾಂಕು, ಅದೆಲ್ಲ ಲೆಕ್ಕಾಚಾರದ ಪ್ರಕಾರನೂ ಈ ಸಮೀಕ್ಷೆ ಸರಿಯಾಗಿ ಸೆಟ್ ಆಗುತ್ತೆ. ಆದರೆ ಪ್ರಶ್ನೆ ಇರೋದು ಟೈಮಿಂಗ್.
ಅಜಿತ್ ನೋಡಿ, ಈಗ ಜಾತಿ ಗಣತಿಯ ಒಂದು ಪ್ರಶ್ನೆ ಕಳೆದ 6-7 ವರ್ಷಗಳಲ್ಲಿ ಸಾಕಷ್ಟು ಕರ್ನಾಟಕದ ರಾಜಕಾರಣದಲ್ಲಿ ಚರ್ಚೆ ಆಗಿದೆ. 2018ರ ಚುನಾವಣೆಗಿಂತ ಮುಂಚೆಯೇ ಕೆಲ ಪತ್ರಿಕೆಗಳಲ್ಲಿ ಈ ವರದಿಯ ಕೆಲ ಸಾರಾಂಶಗಳು ಲೀಕ್ ಆಗಿತ್ತು.
ಹ್ಞೂ ಹ್ಞೂ
ಆದರೆ 2018ರ ಚುನಾವಣೆಯಲ್ಲಿ ಈ ವಿಷಯ ಬಂದರೆ ಕಾಂಗ್ರೆಸ್ಗೆ ಒಂದು ರೀತಿಯಾಗಿರ್ತಕ್ಕಂಥ ನಷ್ಟ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯನವರು ಈ ಒಂದು ಜಾತಿ ಗಣತಿಯ ವಿಷಯವನ್ನೇ ಪ್ರಸ್ತಾಪಿಸಲಿಲ್ಲ. ಯಾಕಂದರೆ ಆಗಲೂ ಕೂಡ ಒಕ್ಕಲಿಗರು, ಲಿಂಗಾಯತರು ಹೊರಗಡೆ ಬರ್ತಾರೆ, ಪ್ರತಿಭಟನೆಗಳಿತಾರೆ ಅಂತಕ್ಕಂಥ ಆತಂಕ ಸಿದ್ದರಾಮಯ್ಯನವ್ರಿಗಿತ್ತು. 2023ರಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದ 18ರಲ್ಲಿ ಕಾಂಗ್ರೆಸ್ ಹೈಕಮಾಂಡ್ನ ಸ್ಟ್ಯಾಂಡ್ ಜಾತಿ ಗಣತಿ ಪರವಾಗಿರಲಿಲ್ಲ. ಆದರೆ 23 ಬರ್ತಾ ಬರ್ತಾ ಕಾಂಗ್ರೆಸ್ ಹೈಕಮಾಂಡ್ನ ಸ್ಟ್ಯಾಂಡ್ ನಾವು ಜಾತಿ ಗಣತಿಯ ಪರವಾಗಿದ್ದೀವಿ ಅಂತಕ್ಕಂಥದ್ದನ್ನು ರಾಹುಲ್ ಗಾಂಧಿ ಹೋದಲ್ಲಿ ಬಂದಲ್ಲಿ ಹೇಳಲಿಕ್ಕೆ ಶುರು ಮಾಡಿದರು.
ಎಸ್ ಹ್ಞೂ ಹ್ಞೂ ಹ್ಞೂ
ಆದರೂ ಕೂಡ ಅಧಿಕಾರಕ್ಕೆ ಬಂದಾಗ 5 ವರ್ಷದ ಹಳೆಯ ವರದಿಯನ್ನು ಏಕಾಏಕಿ ಸ್ವೀಕರಿಸಲಿಕ್ಕೆ ಸಿದ್ದರಾಮಯ್ಯನವರು ತಯಾರಾಗಿರಲಿಲ್ಲ. ಯಾಕಂದರೆ ಅದರಲ್ಲಿ ಪೊಲಿಟಿಕಲ್ ಡಿವಿಡೆಂಡ್ ಇರಲಿಲ್ಲ.
ಕರೆಕ್ಟ್.
ಪೊಲಿಟಿಕಲ್ ಡಿವಿಡೆಂಡ್ಗಿಂತ ಪೊಲಿಟಿಕಲ್ ನಷ್ಟ 2024ರ ಲೋಕಸಭಾ ಚುನಾವಣೆಯಲ್ಲಿ ಅವ್ರು ಕಾಣ್ತಾ ಇತ್ತು. ಯಾಕಂದರೆ ಒಕ್ಕಲಿಗರು ಮತ್ತು ಲಿಂಗಾಯತರು ಎನ್ಮಾಸ್ ಆಗಿ ಕಾಂಗ್ರೆಸ್ನ ವಿರುದ್ಧ ಹೋದರೆ ನೀವು ಯಾವುದೇ ವೋಟನ್ನು ಸೀಟಾಗಿ ಕನ್ವರ್ಟ್ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಆ ಕಾರಣಕ್ಕೋಸ್ಕರ 24ರ ಚುನಾವಣೆಗೆ ಮುಂಚೆ ತರಲಿಲ್ಲ. ಆದರೆ ಈಗ ಯಾಕೆ ತರ್ತಿದ್ದಾರೆ ಅಂತಕ್ಕಂಥದ್ದನ್ನು ಮೇಲ್ನೋಟಕ್ಕೆ ಪ್ರೈಮಾಫೆಸಾಗಿ ನೀವು ರಾಜಕಾರಣದ ದಾರಿ ಏನಂತಾರೆ ಗಾಳಿಯನ್ನು ಗಮನಿಸಿದ್ರೂ ಕೂಡ ಗೊತ್ತಾಗತ್ತೆ. DK ಶಿವಕುಮಾರನ್ನ ಇಕ್ಕಟ್ಟಿಗೆ ಸಿಲುಕಿಸ್ಲಿಕ್ಕೆ, ಹೈಕಮಾಂಡನ್ನು ಇಕ್ಕಟ್ಟಿಗೆ ಸಿಲುಕಿಸ್ಲಿಕ್ಕೆ ಜಾತಿ ಗಣತಿಯ ವಿಷಯವನ್ನು ಸಿದ್ದರಾಮಯ್ಯನವರು ಕೆದಕಿ ಕೆದಕಿ ಈಗ ತರ್ತಾ ಇದ್ದಾರೆ. ಟೈಮಿಂಗ್ ಬಗ್ಗೆ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಇದು. ಯಾಕಂದರೆ ಈಗ DK Shivakumar ಒಂದು ಧರ್ಮ ಸಂಕಟದಲ್ಲಿ ಸಿಲುಕ್ತಾರೆ.
ಜಾತಿ ಸಂಕಟ ಆ್ಯಕ್ಚುಲಿ.
ಜಾತಿ ಸಂಕಟ, ಇದು ಧರ್ಮ ಸಂಕಟ ಅಲ್ಲ.
ಹೌದು.
ಆ ಜಾತಿ ಸಂಕಟ ಅಂತಂದ್ರೆ ಈಗ ಒಕ್ಕಲಿಗ ಸಮುದಾಯ, ಲಿಂಗಾಯತ ಸಮುದಾಯ ವೋಕಲ್ ಆಗಿ ಬಂದು ವಿರೋಧವನ್ನು ವ್ಯಕ್ತಪಡಿಸ್ತಾ ಇವೆ. ನೀವು ಸಮುದಾಯವನ್ನ ಬಿಟ್ಟು DK Shivakumar ಇಲ್ಲ ನಾನು ಪಾರ್ಟಿ ಲೈನ್ ತೆಗೆದುಕೊಳ್ತೀನಿ ಅಂತಕ್ಕಂಥದ್ದು ಸಾಧ್ಯ ಆಗಲ್ಲ. ಯಾಕಂದರೆ 23ರ ಚುನಾವಣೆಯಲ್ಲಿ ಅವ್ರಿಗೊಂದು 5% ಒಕ್ಕಲಿಗರ ಓಟ್ಗಳು DK Shivakumar ಕಾರಣದಿಂದ ಕಾಂಗ್ರೆಸ್ಗೆ ಬಂದಿವೆ.
ಹ್ಞೂ
ನೀವಿಲ್ಲ ನಾನು ಪಾರ್ಟಿ ಲೈನನ್ನು ತೆಗೆದುಕೊಳ್ತೀನಿ ಅಂತಕ್ಕಂಥದ್ದು ಹೊರಟ್ರೆ ಒಕ್ಕಲಿಗ ಸಮುದಾಯ ನಿಶ್ಚಿತವಾಗಿ ಬೇಸರಗೊಳ್ಳುತ್ತೆ. ಒಕ್ಕಲಿಗ ಸಮುದಾಯ ಚನ್ನಪಟ್ಟಣದಲ್ಲಿರಬಹುದು, 23ರ ವಿಧಾನಸಭಾ ಚುನಾವಣೆಯಲ್ಲಿರ್ಬೋದು, DK Shivakumar ಮುಂದಿನ ಮುಖ್ಯಮಂತ್ರಿ ಅನ್ನುವ ದೃಷ್ಟಿಕೋನದಿಂದ ಒಕ್ಕಲಿಗ ಸಮುದಾಯ ಕೂಡ DK Shivakumar ಅತ್ತ ಆಸೆಗಣ್ಣನಿಂದ ನೋಡ್ತಾ ಇದೆ.
ಎಸ್. ಹ್ಞೂ ಹ್ಞೂ
ಹಾಗಿರುವಾಗ ನೀವು ಪಾರ್ಟಿ ಲೈನನ್ನು ತೆಗೆದುಕೊಳ್ತೀನಿ, ಹೈಕಮಾಂಡ್ ಹೇಳಿದೆ ಅಂತ ಹೊರಟ್ರೆ, ಆಮೇಲೆ ಒಕ್ಕಲಿಗರ ವೋಟ್ ಬ್ಯಾಂಕ್ ಇಲ್ಲದೆ DK ಶಿವಕುಮಾರರನ್ನ ಮುಖ್ಯಮಂತ್ರಿ ಹೈಕಮಾಂಡ್ ಯಾಕೆ ಮಾಡುತ್ತೆ ಅಂತಕ್ಕಂಥ ಪ್ರಶ್ನೆ ಕೂಡ ಬರುತ್ತೆ.
ಹೌದು ಹೌದು.
ಹೀಗಾಗಿ ಜಾತಿ ಸಂಕಟದಲ್ಲಿ DK Shivakumar ಅವರನ್ನು ಸಿಲುಕಿಸಬೇಕು ಅನ್ನುವ ಕಾರಣಕ್ಕೋಸ್ಕರವೇ ಸಿದ್ದರಾಮಯ್ಯನವರು ಈ ಜಾತಿ ಗಣತಿಯ ಪ್ರಶ್ನೆಯನ್ನ ತಂದಿದ್ದಾರೆ ಅಂತ ಅನ್ಸುತ್ತೆ. ನೀವು ಕಳೆದ 3-4 ತಿಂಗಳ ಬೆಳವಣಿಗೆಗಳನ್ನು ನೋಡಿ.
ಹ್ಞೂ
ಹಾಸನದ ಸಮಾವೇಶ, DK Shivakumar ದಿಲ್ಲಿಗೆ ಹೋಗ್ತಾರೆ, ರಿವರ್ಸ್ ಆಗತ್ತೆ.
ಹೌದು. ಹ್ಞೂ ಹ್ಞೂ
ದಲಿತ ಶಾಸಕರ ಸಮಾವೇಶ, DK Shivakumar ದಿಲ್ಲಿಗೆ ಹೋಗ್ತಾರೆ, ಡಿಸಿಷನ್ ರಿವರ್ಸ್ ಆಗತ್ತೆ. ಜಾತಿ ಗಣತಿ ಕ್ಯಾಬಿನೆಟ್ಗೆ ತರಬೇಕು ಅಂತ ಸಿದ್ದರಾಮಯ್ಯ ಒಂದು ತಿಂಗಳ ಹಿಂದೆ ಹೊರಟಾಗ ಹೈಕಮಾಂಡ್ ಹೇಳುತ್ತೆ ತರಬೇಡಿ ಅಂತಕ್ಕಂಥದ್ದನ್ನು, ಡಿಸಿಷನ್ ರಿವರ್ಸ್ ಆಗತ್ತೆ. ಆದರೆ ಈ ಬಾರಿ ದಿಲ್ಲಿಗೆ ಹೋದಾಗ ಸಿದ್ದರಾಮಯ್ಯನವರು ಹೇಳಿದ್ದು, ತೆಲಂಗಾಣ ಸರ್ಕಾರಕ್ಕೆ ಅವಕಾಶ ಕೊಟ್ಟಿದ್ದೀರಿ, ನಮ್ಗೆ ಯಾಕೆ ಅವಕಾಶ ಕೊಡ್ತಾ ಇಲ್ಲ ಅಂತ.
ಹಾಂ ಹಾಂ
ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯನವರು ಕೇಳಿದ ಪ್ರಶ್ನೆ, ತೆಲಂಗಾಣಕ್ಕೆ ಅವಕಾಶ ಕೊಡ್ತಾ ಇದ್ದೀರಿ, ನಾಳೆ ಬಿಹಾರದ ಚುನಾವಣೆಯಲ್ಲಿ ಜಾತಿ ಗಣತಿಯ ಬಗ್ಗೆ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀರಿ, ಕರ್ನಾಟಕಕ್ಕೆ ಯಾಕೆ ಅವಕಾಶ ಕೊಡ್ತಾ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಮೌಖಿಕ ಹೈಕಮಾಂಡ್ನ ಒಂದು ಒಪ್ಪಿಗೆಯನ್ನು ಪಡೆದು ಕ್ಯಾಬಿನೆಟ್ಗೆ ಜಾತಿ ಗಣತಿಯನ್ನು ತರುವ ಪ್ರಯತ್ನವನ್ನು ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ. ಇದೊಂದು ರೀತಿಯ ಚಕ್ರ ಇದ್ದ ಹಾಗೆ.
ಹ್ಞೂ
ನಾಳೆ ಡೆಫಿನೆಟ್ಲಿ ನಾಳೆ ಮಾಜಿ ಮುಖ್ಯ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಒಂದು ಸಮಿತಿ ರಚನೆ ಆಗ್ಬೋದು. ವೆನ್ ನೀವು ಕನ್ವಿನ್ಸ್ ಆಗಿಲ್ಲ ಅಂದರೆ ಕನ್ಫ್ಯೂಸ್ ಮಾಡಿ ಸಮಿತಿಗೆ ಕೊಟ್ಬಿಡ್ಬೋದು, ಅದಕ್ಕೊಂದು 5-6 ತಿಂಗಳ ಅವಕಾಶ ಸಿಗ್ಬೋದು.
ಎಸ್. ಹ್ಞೂ ಹ್ಞೂ ಹ್ಞೂ
ಆದರೆ DK ಶಿವಕುಮಾರ್ಗೆ 2028ರವರೆಗೂ ಕೂಡ ಅಜಿತ್ ಈ ಪ್ರಶ್ನೆ ಕಾಡ್ತಾ ಇರುತ್ತೆ. ಜಾತಿ ಗಣತಿಯ ಪ್ರಶ್ನೆ ಬಂದಾಗ ನಾನು ಏನು ಮಾಡಬೇಕು ಅಂತಕ್ಕಂಥದ್ದು. ಅದು ಕಾಂಗ್ರೆಸ್ ಹೈಕಮಾಂಡನ್ನು ಕೂಡ ಇಕ್ಕಳದಲ್ಲಿ ಸಿಲುಕಿಸುತ್ತೆ, DK ಶಿವಕುಮಾರರನ್ನ ಕೂಡ ಇಕ್ಕಳದಲ್ಲಿ ಸಿಲುಕಿಸ್ತಕ್ಕಂಥ ಒಂದು ನಿರ್ಣಯವನ್ನು ಸಿದ್ದರಾಮಯ್ಯನವರು ಕಳೆದ ವಾರ ಕ್ಯಾಬಿನೆಟ್ನಲ್ಲಿ ನೋಟ್ ಸರ್ಕ್ಯುಲೇಟ್ ಮಾಡುವುದರ ಮೂಲಕ ತಂದಿದ್ದಾರೆ.
ಹೌದು ಹೌದು
ಹೈಕಮಾಂಡ್ಗೆ ನೀವು ತುಂಬ ಇಷ್ಟ ಇದೆ ಅಂತಿಲ್ಲ, ಆದರೆ ನೀವು ಸಿದ್ದರಾಮಯ್ಯನವರು ಹೋಗಿ ಇಲ್ಲ ಜಾತಿ ಗಣತಿಯನ್ನು ನಾನು ಪ್ರಸ್ತಾಪ ಮಾಡ್ತೀನಿ ಕ್ಯಾಬಿನೆಟ್ನಲ್ಲಿ ಅಂತ ಹೇಳಿದಾಗ ನೀವು ಇಲ್ಲ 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 ಅಂತ 3-4 ಬಾರಿ ಹೇಳಿದರೆ ರಾಹುಲ್ ಗಾಂಧಿ ಬಗ್ಗೆ ಪ್ರಶ್ನೆ ಮಾಡ್ತಾರೆ.
ಹೌದು. ಹ್ಞೂ ಹ್ಞೂ
ತೆಲಂಗಾಣದಲ್ಲಿ ಅವಕಾಶ ಕೊಟ್ಟಿದ್ದೀರಿ, ಕರ್ನಾಟಕದಲ್ಲಿ ಯಾಕೆ ಅವಕಾಶ ಕೊಡ್ತಾ ಇಲ್ಲ?
ಆಬ್ವಿಯಸ್ಲಿ Yes, definitely.
DK ಶಿವಕುಮಾರ್ಗೂ ಕೂಡ ಇದೊಂದು ಪ್ರಶ್ನೆ. ನೀವು ಈಗಾಗಲೇ ಹೇಳ್ತಾ ಇದ್ರಿ, ಸಿದ್ದರಾಮಯ್ಯನವರ ವೋಟ್ ಬ್ಯಾಂಕ್ ಜಾತಿ ಗಣತಿಯ ಪರವಾಗಿರ್ತಕ್ಕಂಥ ಒಂದು ವೋಟ್ ಬ್ಯಾಂಕ್ ಸಿದ್ದರಾಮಯ್ಯನವ್ರ ಜೊತೆಗಿದೆ.
ಹ್ಞೂ
ಒಕ್ಕಲಿಗರ ವೋಟ್ ಬ್ಯಾಂಕ್ JDS ಮತ್ತು ಕುಮಾರಸ್ವಾಮಿ ಪರವಾಗಿದೆ. ಲಿಂಗಾಯತರ ವೋಟ್ ಬ್ಯಾಂಕ್ ನೀವು ನಾನು 100ಕ್ಕೆ 100% ಯಾವುದೂ ಇರಲ್ಲ, 60-70% ಲಿಂಗಾಯತರ ವೋಟ್ ಬ್ಯಾಂಕ್ ಅದು BJP ಪರವಾಗಿದೆ.
ಮೆಜಾರಿಟಿ ಅಂತ ನೀವು
ಸೊ ಹೀಗಾಗಿ ಅವ್ರು ಏನೇ ನಿರ್ಣಯ ತೆಗೆದುಕೊಂಡ್ರು ಕೂಡ ತಮ್ಮ ತಮ್ಮ ವೋಟ್ ಬ್ಯಾಂಕನ್ನು ಸ್ಯಾಟಿಸ್ಫೈ ಮಾಡ್ಲಿಕ್ಕೆ ನಿರ್ಣಯ ತೆಗೆದುಕೊಳ್ತಾರೆ. DK ಶಿವಕುಮಾರ್ನ ಕಾಡುವ ಜಾತಿ ಸಂಕಟ ಏನಂತಂದ್ರೆ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ನೋಡಿ, DK Shivakumar 2023ರ ಚುನಾವಣೆ ಬಿಟ್ಬಿಡಿ, 18-19ರ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅವರು ಸಂದರ್ಶನಗಳಲ್ಲಿ ಹೇಳ್ತಾ ಇದ್ರು, ಒಕ್ಕಲಿಗರು ದೇವೇಗೌಡರು DK Shivakumar ಅಂತ ಬಂದಾಗ 60-40ರ ಅನುಪಾತದಲ್ಲಿ ವೋಟ್ ನೀಡ್ತಾರೆ ಕನಕಪುರದಂಥ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೂಡ ಅಂತ.
ಅಂದರೆ 60% ದೇವೇಗೌಡರ ಕಡೆ ಹೋಗುತ್ತೆ, 40% ನಮ್ಮ ಕಡೆ ಬರುತ್ತೆ ಅಂತ. ಓಕೆ.
23ರ ಚುನಾವಣೆಯಲ್ಲಿ ಸ್ವಲ್ಪ ಮಟ್ಟಿಗೆ ಚಿತ್ರಣ ಬದಲಾಯಿತು.
ಹ್ಞೂ
ಹೀಗಿರುವಾಗ DK Shivakumar ಇಲ್ಲ ನಾನು ಪೂರ್ತಿ ಒಕ್ಕಲಿಗರ ಪರ ಸ್ಟ್ಯಾಂಡ್ ತೆಗೆದುಕೊಳ್ತೀನಿ ಅಂತ ಹೊರಟ್ರೆ ಕಾಂಗ್ರೆಸ್ನ ಕೋರ್ ವೋಟ್ ಬ್ಯಾಂಕ್ ಏನಿದೆ ಅಲ್ವಾ, ಅದು ಅಲ್ಪಸಂಖ್ಯಾತ ದಲಿತ ಮತ್ತು ಹಿಂದುಳಿದ ವರ್ಗಗಳ ವೋಟ್ ಬ್ಯಾಂಕ್ ಏನಿದೆ, ಅದರಲ್ಲೂ ಹಿಂದುಳಿದ ವರ್ಗಗಳ ವೋಟ್ ಬ್ಯಾಂಕ್ ಛಿದ್ರ ಆದರೆ ಕಾಂಗ್ರೆಸ್ಗೆ 2028ರ ಚುನಾವಣೆಯಲ್ಲೂ ಕೂಡ ಕಷ್ಟಗಳನ್ನು ಎದುರಿಸಬೇಕಾಗತ್ತೆ.
ಹೌದು, ಅದೇ ಡಿಸ್ಟರ್ಬ್ ಆಗುತ್ತೆ.
ಆ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ತುಂಬ ಜಾಣತನದಿಂದ, ಸಿದ್ದರಾಮಯ್ಯನವ್ರಿಗೂ ಗೊತ್ತಿದೆ ನೀವು 85% ಶಿಫಾರಸುಗಳನ್ನು ಕೊಟ್ಟಾಕ್ಷಣ ನೀವು ಆ 85%ನ್ನು ರಾಜ್ಯ ಸರ್ಕಾರ ಒಪ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ, ಅಥವಾ ಅದು ಸುಪ್ರೀಂ ಕೋರ್ಟಲ್ಲಿ ನಿಲ್ಲಲ್ಲ.
ಹ್ಞೂ ಹೌದು.
ನಾವು ನಿನ್ನೆ ಕೂಡ ಚರ್ಚೆ ಮಾಡಿದ್ವಿ, ಸುಪ್ರೀಂ ಕೋರ್ಟ್ನಲ್ಲಿ 50%ನ ಒಂದು ಕ್ಯಾಪ್ ಏನಿದೆ ಅದು ಬರೀ ತಮಿಳುನಾಡು ಮತ್ತು ಜಾರ್ಖಂಡ್ ಈ ಎರಡು ರಾಜ್ಯಗಳಲ್ಲಿ ಮಾತ್ರ ಬ್ರೀಚ್ ಮಾಡ್ತು. ಯಾಕೆ ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಫಾರ್ ಫ್ಲಂಗ್ ಏರಿಯಾಸ್ಗಳಲ್ಲಿ ಇರ್ತಕ್ಕಂಥವ್ರಿಗೆ, ಅಂದರೆ ಗುಡ್ಡಗಾಡು ಪ್ರದೇಶಗಳಲ್ಲಿ ಇರ್ತಕ್ಕಂಥವ್ರಿಗೆ ST ಪಾಪ್ಯುಲೇಷನ್ಗೆ ನೀವು ಯಾವುದಾದ್ರೂ ಮೀಸಲಾತಿಯ ಪ್ರಮಾಣ ಹೆಚ್ಚಳ ಮಾಡುವುದಾದಲ್ಲಿ 50% ಕ್ಯಾಪನ್ನು ಬ್ರೀಚ್ ಮಾಡ್ಬೋದು ಅಂತಕ್ಕಂಥದ್ದು.
ಎಸ್,
ಕರ್ನಾಟಕದಲ್ಲಿ ನೀವು ಯಾವ ಸಮುದಾಯಗಳ ಬಗ್ಗೆ ಮಾತಾಡ್ತಿದ್ದೀರಿ, they don't stay in far flung areas
ಅವ್ರು ಗುಡ್ಡಗಾಡು ಪ್ರದೇಶಗಳಲ್ಲಿರುವ ಸಮುದಾಯಗಳಲ್ಲ ಇವು.
ಅಲ್ಲ.
ಹ್ಞೂ
ಹಾಗಿರುವಾಗ ನೀವು 32% 51%ಗೆ ತೆಗೆದುಕೊಂಡು ಬರಬೇಕಾದ್ರೆ ನಿಮ್ಮ ಬಳಿ ಎಂಫರಿಕಲ್ ಡೇಟಾ ಬೇಕಾಗತ್ತೆ.
ಹ್ಞೂ
ಆ ಎಂಫರಿಕಲ್ ಡೇಟಾ ಕರ್ನಾಟಕ ಈಗ ಮೊನ್ನೆ ಹಿಂದುಳಿದ ವರ್ಗಗಳ ಆಯೋಗ ಕೊಟ್ಟಿರ್ತಕ್ಕಂಥ ವರದಿಯಲ್ಲಿ ಸಂಖ್ಯೆ ಇದೆ.
ಹ್ಞೂ ಹ್ಞೂ
Numerical number is not empirical data.
Correct. ಹ್ಞೂ
Empirical data is ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ಸ್ಗಳೇನು, ನಿಮ್ಮ ಆರ್ಥಿಕ ಸ್ಥಿತಿಗತಿ ಏನು, ನಿಮ್ಮ ಲ್ಯಾಂಡ್ ಹೋಲ್ಡಿಂಗ್ ಏನು, ನಿಮ್ಮ ಸಾಮಾಜಿಕ ಸ್ಥಿತಿಗತಿ ಏನು ಅಂತಕ್ಕಂಥದ್ದು ಪ್ರಶ್ನೆ ಬರುತ್ತೆ. ಹಾಗಿರುವಾಗ ಸಿದ್ದರಾಮಯ್ಯನವ್ರಿಗೂ ಗೊತ್ತಿದೆ ನಾನು 85% ಶಿಫಾರಸು ತೆಗೆದುಕೊಂಡಾಕ್ಷಣ ಇದು 85 ಆಗಲ್ಲ ಅಂತಕ್ಕಂಥದ್ದು.
ಹ್ಞೂ
ಆದರೆ ಸಿದ್ದರಾಮಯ್ಯನವ್ರಿಗೆ ಅನ್ಸುತ್ತೆ ಈ ಜಾತಿ ಗಣತಿಯ ಅಸ್ತ್ರದಿಂದ ನಾನು ಒಂದು ಕಡೆ ಹೈಕಮಾಂಡ್ಗೂ ಕೂಡ ಕೆಲ ಬಾರ್ಗೇನಿಂಗ್ ಮಾಡಬಹುದು, ಜೊತೆ ಜೊತೆಗೆ DK Shivakumar ಏನು ಅಕ್ಟೋಬರ್ 31ರ ಡೆಡ್ಲೈನ್, ನವೆಂಬರ್ ಡೆಡ್ಲೈನ್ ಬಗ್ಗೆ ಹೇಳ್ತಿದ್ದಾರೆ, ಅವ್ರಿಗೂ ಕೂಡ ಒಂದಿಷ್ಟು ಚೆಕ್ ಅಂಡ್ ಬ್ಯಾಲೆನ್ಸ್ನಲ್ಲಿ ಇಡತಕ್ಕಂಥ ಪ್ರಯತ್ನವನ್ನ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ.
ಸಂದೇಶಗಳನ್ನು ಕೊಡಬೇಕು. ಹ್ಞೂ ಎಸ್ ಎಸ್, ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಹಂಗಿದ್ರಿದು?
ಅದೇ ನಾಳೆಯ ಕ್ಯಾಬಿನೆಟ್ನ ಚರ್ಚೆಯ ಸ್ವರೂಪದ ಮೇಲೆ ನಿರ್ಧಾರ ಆಗತ್ತೆ.
ಓಕೆ,
ನಾಳೆ ಕ್ಯಾಬಿನೆಟ್ನಲ್ಲಿ ಯಾವ ರೀತಿಯ ಚರ್ಚೆ ನಡೆಯುತ್ತೆ? ಈಗ DK Shivakumar ಕೂಡ ಸಾರಾಸಗಟಾಗಿ ಒಕ್ಕಲಿಗರ ಪರ ಸ್ಟ್ಯಾಂಡ್ ತೆಗೆದುಕೊಳ್ತಕ್ಕಂಥ ಸ್ಥಿತಿಯಲ್ಲಿರಲ್ಲ, ಅಥವಾ ಸಾರಾಸಗಟಾಗಿ ಇಲ್ಲ ನಾನು ಸಿದ್ದರಾಮಯ್ಯನವರು ಏನು ಮಾಡ್ತಿದ್ದಾರೆ ಅದನ್ನು ಒಪ್ಕೊಳ್ತೀನಿ ಅಂತ ಹೇಳುವ ಸ್ಥಿತಿಯಲ್ಲಿರಲ್ಲ.
ಹೌದು. ಹ್ಞೂ
ಹೀಗಾಗಿ ಒಂದು ಮಿಡಲ್ ಪಾತನ್ನು ಕಂಡುಕೊಳ್ಬೇಕಾಗತ್ತೆ. That depends ನಾಳೆ ಕ್ಯಾಬಿನೆಟ್ನಲ್ಲಿ ಯಾವ ಸ್ವರೂಪದ ಚರ್ಚೆ ನಡೆಯುತ್ತೆ. ಈಗ ಹೊರಗಡೆ ಸಮುದಾಯಗಳ ಬಗ್ಗೆ ಮಧ್ಯೆ ಏನು ಚರ್ಚೆ ನಡೆದಿದೆಯೋ ಅದೇ ಸ್ವರೂಪದ ಚರ್ಚೆ ಕ್ಯಾಬಿನೆಟ್ನಲ್ಲಿ ಸಮುದಾಯವಾರು ಸಚಿವರುಗಳ ಮಧ್ಯೆ ನಡೆದ್ರೆ ಇದೊಂದು ರೋಡ್ ಬ್ಲಾಕ್ ಆಗ್ಬೋದು.
ಹ್ಞೂ ಹ್ಞೂ ಡೆಫಿನೆಟ್ಲಿ.
ಇಲ್ಲ ಇದನ್ನ ತಾತ್ಕಾಲಿಕವಾಗಿ ಇದನ್ನು ಸಿದ್ದರಾಮಯ್ಯನವರು ತಂದಿದ್ದಾರೆ, ತಾತ್ಕಾಲಿಕವಾಗಿ ಯಾವುದೋ ಮಾಜಿ ಮುಖ್ಯ ಕಾರ್ಯದರ್ಶಿಗಳ ಒಂದು ಸಮಿತಿ ಸಭೆ ಮಾಡಿ, ಹಿಂದೆ PV Narasimha Rao ಇಂಥ ಸಮಿತಿಗಳನ್ನು ಮಾಡ್ತಾ ಇದ್ರು.
ಸಮಿತಿ ಕೊಟ್ಟರೆ
ತುಂಬ ಮೈ ಮೇಲೆ ಬಂತ ಒಂದು ಸಮಿತಿ ಮಾಡಿ ಇಟ್ಕೋ, 1 ವರ್ಷ 2 ವರ್ಷ 3 ವರ್ಷ ಆದ್ಮೇಲೆ ನೋಡೋಣ ಆಯಿತು ಅಂತ.
ನೋಡೋಕ್ಕಾಗತ್ತೆ ಮುಂದೆ.
ಆ ರೀತಿಯ ಸಮಿತಿ ರಚನೆ ಆಗಬಹುದಾ? That depends ನಾಳೆ ಯಾವ ರೀತಿಯಾಗಿರ್ತಕ್ಕಂಥ ಚರ್ಚೆ ನಡೆಯುತ್ತೆ ಅನ್ನೋದ್ರ ಮೇಲೆ. ಸಮುದಾಯಗಳು ಇದಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಡ್ತವೆ, ಕಾನೂನಾತ್ಮಕವಾಗಿ ಇದರ ಪ್ರತಿಕ್ರಿಯೆ ಏನು ಅಂತಕ್ಕಂಥ. ಯಾಕಂದ್ರೆ ನೋಡಿ, ಕರ್ನಾಟಕದಲ್ಲಿ ಮಾತ್ರ ಅಜಿತ್ ಈ ಸಮಸ್ಯೆ ಇರೋದು.
ಹ್ಞೂ
ಈಗ ನೀವು ಮಹಾರಾಷ್ಟ್ರದಲ್ಲಿ ಮರಾಠ ಅದೆಂದು OBCಯಲ್ಲಿ ಇರಲಿಲ್ಲ, ಗುಜರಾತ್ನಲ್ಲಿ ಪಟೇಲರು OBCಯಲ್ಲಿ ಇರಲಿಲ್ಲ, ರಾಜಸ್ಥಾನ್, ಪಶ್ಚಿಮ ಉತ್ತರ ಪ್ರದೇಶ್, ಹರಿಯಾಣ ಜಾಟ್ರು ಇವೆಲ್ಲವೂ ಪೀಸೆಂಟ್ ಕಮ್ಯುನಿಟಿಗಳೇ, ಅವರು OBCಯಲ್ಲಿ ಇರಲಿಲ್ಲ.
ಹೌದು.
ಆದರೆ ಕರ್ನಾಟಕದಲ್ಲಿ ಮಾತ್ರ ನಿಮಗೆ 62ರ ನಾಗನಗೌಡ ಸಮಿತಿ, 75, 76ರ ಹಾವನೂರು ವರದಿ, ಅದಾದಮೇಲೆ ರಾಮಕೃಷ್ಣ ಹೆಗಡೆ ಅವರ 83ರ ವೆಂಕಟಸ್ವಾಮಿ ಆಯೋಗದ ವರದಿ, ಅದಾದ್ಮೇಲೆ ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿಯಲ್ಲಿ ಯಾವಾಗ ಯಾವಾಗ ಲಿಂಗಾಯತರು ಮತ್ತು ಒಕ್ಕಲಿಗರನ್ನ ಹಿಂದುಳಿದ ಪಟ್ಟಿಯಿಂದ ಹೊರಗಿಡ್ಲಾಯ್ತು, ಆಗೆಲ್ಲವೂ ಕೂಡ ಪೊಲಿಟಿಕಲಿ ಸೋಷಿಯಲಿ ಒಂದು ರೀತಿ
ಅನ್ರೆಸ್ಟ್.
ಅನ್ರೆಸ್ಟ್ ಆಗಿದೆ.
ಎಸ್.
ಇಲ್ಲಿ ಚಿನ್ನಪ್ಪ ರೆಡ್ಡಿ ಆಯೋಗದ ವರದಿ ಮತ್ತು ಏನು ಹೇಳ್ತಾ ಇತ್ತು, ಕಾಂಟ್ರರಿ ಅದಕ್ಕೆ ಸೆಂಟ್ರಲ್ OBC ಲಿಸ್ಟಲ್ಲಿ ದೇವೇಗೌಡರು ಒಕ್ಕಲಿಗರನ್ನ ತೆಗೆದುಕೊಂಡು ಬಂದರು.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಕರ್ನಾಟಕದಲ್ಲಿ, ಈಗ ಮಹಾರಾಷ್ಟ್ರದಲ್ಲಿ ಏನಾಯಿತು, ಮರಾಠ ಮತ್ತು ಹಿಂದುಳಿದ ವರ್ಗಗಳ ನಡುವಿನ ಏನೊಂದು ಸಂಘರ್ಷ ಕಳೆದ 2 ವರ್ಷಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ, ಅದು ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಮರಾಠ ಯಾಕೆ ಮೀಸಲಾತಿ ತೆಗೆದುಕೊಳ್ಬೇಕು ಅಂತ.
ಕರೆಕ್ಟ್. ಹ್ಞೂ ಹೌದು.
ಈ ಒತ್ತಡದ ಕಾರಣದಿಂದಲೇ ನರೇಂದ್ರ ಮೋದಿ ಸರ್ಕಾರ 10% ಎಕನಾಮಿಕಲಿ ಬ್ಯಾಕ್ವರ್ಡ್ ಇದ್ದವರಿಗೆ ಮೀಸಲಾತಿಯನ್ನು ತರಬೇಕಾಯ್ತು.
ಹ್ಞೂ
ಜಾಟ್ರು, ಪಟೇಲ್ರು, ಕುರುಮಿಗಳು, ಯಾರೋ ಹಿಂದೆ
ಅಂದರೆ ಈಗಾಗಲೇ ಮೀಸಲಾತಿಯಿಂದ ಹೊರಗುಳಿದಂಥ ಎಲ್ಲರೂ.
ಅದು 50% ಅಲ್ಲಿ ಬರೋದಿಲ್ಲ. ಸುಪ್ರೀಂ ಕೋರ್ಟ್ ಅದನ್ನೇ ಹೇಳ್ತು, ನಿಮ್ಮ 50% ಕ್ಯಾಪ್ ಏನಿದೆ that is socially backward, economically backward 10% ಕ್ಯಾಪಲ್ಲಿ ಬರೋಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಕರ್ನಾಟಕದಲ್ಲಿ ಬ್ರಾಹ್ಮಣರು, ಜೈನರು ಮೊದಲು ಯಾರು ಬಿಟ್ಟರೆ ಬೇರೆಯವರು 10% ಎಕನಾಮಿಕಲಿ ಬ್ಯಾಕ್ವರ್ಡ್ ಕಮ್ಯುನಿಟಿಗಳಲ್ಲಿ ದೊಡ್ಡ ಸಮುದಾಯಗಳೇ ಇಲ್ಲ.
ಹೌದು.
ಹೀಗಾಗಿ ಕರ್ನಾಟಕದಲ್ಲಿ ಒಕ್ಕಲಿಗರು ಮತ್ತು ಲಿಂಗಾಯತರು ನೀವು ಕೆಮಿಸ್ಟ್ರಿ ವೈಸ್ ನೋಡಿದರೆ they are politically dominant, numerically dominant.
ಹ್ಞೂ
ಹೀಗಿರುವಾಗ ಈ ಒಂದು ವರದಿಯ ಸಾರಾಂಶ ಏನು ಸರ್ಕ್ಯುಲೇಟ್ ಆಗ್ತಾ ಇದೆ, ಇದನ್ನು ಸಮುದಾಯಗಳು ಹೇಗೆ ತೆಗೆದುಕೊಳ್ತವೆ ಅನ್ನುವುದರ ಮೇಲೆ ನಾಳೆ ಅವರು ಸಚಿವರುಗಳು ಯಾವ ರೀತಿಯಾಗಿರ್ತಕ್ಕಂಥ ಪ್ರತಿಕ್ರಿಯೆ ಕೊಡ್ತಾರೆ ಮತ್ತು DK Shivakumar ಏನು ಮಾಡ್ತಾರೆ, ಅದರ ಆಧಾರದ ಮೇಲೆ ನನಗನ್ಸುತ್ತೆ ನಾಳೆ ಸಂಜೆಯವರೆಗೆ ಒಂದು ಚಿತ್ರಣ ದೊರಕಬಹುದು ಅಂತ ಅನ್ಸುತ್ತೆ.
ಎಸ್, ಸಿಗುವ ಸಾಧ್ಯತೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.